ಎಲ್ಲರ ಮನೆಯಲ್ಲಿ ದೇವ್ರ ಮನೆ ಇರಲ್ಲ. ಇವಾಗ ಅಂತೂ ದೇವರ ಮನೆಯನ್ನು ತುಂಬ ಚಿಕ್ಕದು ಮಾಡಿ ಮತ್ತು ಅಡುಗೆ ಮನೆ ಜಾಸ್ತಿ ಜೋರಾಗಿ ಮಾಡಿರ್ತಾರೆ. ಅವಾಗ ಹೇಳೋರು, ಈ ಅಡುಗೆ ಮನೆ ಈ ಪಕ್ಕದಲ್ಲೇ ದೇವ್ರ ಮನೆ ಇಟ್ಟಿದೆ ಅಲ್ವಾ, ಆ ದೇವರ ಮನೆ ಅಡುಗೆ ಮನೆಯಲ್ಲಿ ಎಷ್ಟು ಶುಚಿ ಶುಭ್ರತೆ ಇರಬೇಕು. ಶುಚಿ ಶುಭ್ರತ ಅಂದರೆ ಅಮ್ಮನಿಗೆ ಅಷ್ಟು ಇಷ್ಟ. ಒಂದು ಇನ್ಸ್ಟೆನ್ಸ್ ಹೇಳ್ತೀನಿ ನಿಮಗೆ, ಇದು ಪ್ರಾಕ್ಟಿಕಲ್ ಆಗಿ. ಅವರು ಹೋಗಿದ್ದು ಹೊಸ ಕುಳಿ ಅನ್ನೋ ಒಂದು ಹಳ್ಳಿಗೆ ಹೋದ್ರು. ಅದು ಹೊನ್ನಾವರ ಹತ್ರ ಇದೆ, ಹೊನ್ನಾವರ. ಅಲ್ಲಿ ಹೊನ್ನಾವರದಲ್ಲಿ ನಮ್ಮ ಶಿಷ್ಯರೊಬ್ಬರು ಇದ್ದರು. ಅವರ ಹೆಸರು ಕಟ್ಟೆ ಪರಮೇಶ್ವರ ಭಟ್ ಅಂತ, ಒಳ್ಳೆ ಸಂಸ್ಕಾರವಂತರು. ಅವರ ಮನೆಗೆ ಹೋಗಿದ್ದಾರೆ. ಅವರು ಬ್ರಾಹ್ಮಣರು, ಹವ್ಯಕ ಬ್ರಾಹ್ಮಣರು. ಅವರ ಮನೆಗೆ ಹೋಗಿ ಅಪ್ಪವ್ರು ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ, ಅಮ್ಮವ್ರು ಒಳಗೆ ಹೋಗಿದ್ದಾರೆ. ಹೋಗಿ ಅಡುಗೆ ಮನೆ ನೋಡಿ, ಅಡುಗೆ ಮನೆ ತುಂಬ ಚೆನ್ನಾಗಿದೆ ಅಂತಂದೆಲ್ಲ ಹೇಳಿ, ದೇವ್ರ ಮನೆ ಎಲ್ಲಿದೆ ಅಂತ ಕೇಳಿದ್ರು. ಬ್ರಾಹ್ಮಣರ ಮನೆ, ದೇವ್ರ ಮನೆ ತುಂಬ ಜೋರಾಗಿರುತ್ತೆ ಅಂತಂದು ಹೋದ್ ನೋಡ್ತಾರೆ, ಏನು ಬೂಜು. ದೇವ್ರ ಮನೆಯಲ್ಲಿ ಏನಪ್ಪ ಪೂಜೆಗೆ ಅಲಂಕಾರ ಅಂದ್ರೆ ಬೂಜು. ಅದೇನಿದು ದೇವ್ರ ಮನೆನಾ ಇದು? ನಾವು ಯಾವಾಗಲೂ ಮಡಿಯಲ್ಲೇ ಇರ್ತೀವಿ, ಮಡಿಯಲ್ಲೇ ಇರ್ತೀವಿ ಅಂದರೆ ಅದನ್ನು ಮುಟ್ಟೋದೇ ಇಲ್ಲ ಅಂತಂದು ಅರ್ಥ. ಇವ್ರ ಮಡಿಯಲ್ಲ ಅಲ್ಲ, ಆ ಸ್ವಾಮಿನ ಮಡಿಯಲ್ಲಿ ಇಟ್ಬಿಟ್ಟಿದೆ, ಮುಟ್ಲೇ ಇಲ್ಲ ನೀನು. ಅವರೇ ಒಂದು ಚಿಕ್ಕ ಪೊರಕೆ ತಗೊಂಡು, ಒಂದು ಇದು ಬಟ್ಟೆ ತಗೊಂಡು ಎಲ್ಲ ಶುಭ್ರ ಮಾಡ್ತಾ ಅವ್ರ ಜೊತೆಯಲ್ಲೇ ಜೊತೆಯಲ್ಲೇ ಶ್ಲೋಕಗಳು ಹೇಳ್ಕೊತ ಹೇಳ್ಕೊತ ಅವ್ರ ಹತ್ರ ಹೇಳ್ಕೊತ ಹೇಳ್ತಾ, ನೋಡಿ ಈ ವಿಗ್ರಹ ಇದೆಯಲ್ವಾ, ಈ ವಿಗ್ರಹ ಇಷ್ಟು ಚೆನ್ನಾಗಿದೆ, ಇದು ಎಲ್ಲಿಡಬೇಕು ಅಲ್ಲಿಡಬೇಕು, ಈ ಪಾದುಕೆ ಎಲ್ಲಿಡಬೇಕು ಅಲ್ಲಿಡಬೇಕು, ಇದು ಯಾವುದು, ಇದು ಚಿಕ್ಕದಿದೆ, ಇದು ಯಾವ ದೇವರು ಅಂತಂದು ಕೇಳ್ಕೊತ ಕೇಳ್ಕೊತ 1.5 ತಾಸು ಕ್ಲೀನ್ ಮಾಡಿ. ದೇವ್ರ ಮನೆ ಕ್ಲೀನ್ ಮಾಡೋದಂದ್ರೆ ಎಷ್ಟೊತ್ತಾಗುತ್ತೆ ನಿಮಗೆ ಗೊತ್ತಿರುತ್ತೆ. ನಿಮ್ಮ ಮನೆಗಳಲ್ಲಿ ತುಂಬ ಚೆನ್ನಾಗಿ ಇಟ್ಕೊಂಡಿರ್ತೀರಾ, ಪೂಜೆ ಮಾಡ್ತೀರೋ ಪೂಜೆ ಮಾಡಲ್ವೋ ಅದೇ ಬೇರೆ ಮಾತು, ಚೆನ್ನಾಗಂತೂ ಕಾಣಿಸ್ತಾ ಇರುತ್ತೆ. ಅದು ಸರಿಯಾಗಿ ಇಲ್ದಾಗಿದ್ರೆ ಪೂಜೆ ಗೃಹ ಸರಿಯಾಗಿ ಮಾಡಬೇಕಾದ್ರೆ 1.5 ತಾಸು 2 ತಾಸು ಆಗುತ್ತೆ ಕ್ಲೀನಿಂಗ್ ಆಗಿ ಮಾಡಬೇಕಾದ್ರೆ. ಶುಭ್ರವಾಗಿ ಮಾಡಿ ಒಂದು 2 ದೀಪ ಹಚ್ಚಿ ನೋಡಿ, ಇವಾಗ ನಿಮ್ಮ ಮನೆ ದರಿದ್ರ ಹೋಯ್ತಿದ್ದೀವಿ. ಯಾರ ಮನೆಯಲ್ಲಿ ದೇವರ ಮನೆ ಶುಭ್ರವಾಗಿ ಶುಚಿರ್ಭೂತವಾಗಿ ಇರೋದಿಲ್ವೋ ಅವರ ಮನೆಯಲ್ಲಿ ದರಿದ್ರ ಇರುತ್ತೆ. ಆ ದರಿದ್ರ ಹೋಗ್ಬೇಕಾದ್ರೆ ದೇವರು ಇರೋ ಮನೆ ಕಸ ಇರಬಾರ್ದು, ದೇವರು ಇರೋ ಮನೆ ಕಸ ಇರಬಾರ್ದು, ಅಜ್ಞಾನ ಅನ್ನೋದು ಇರಬಾರ್ದು. ಜ್ಞಾನ ಎಲ್ಲಿರುತ್ತೋ ಅಲ್ಲಿ ಅಜ್ಞಾನಕ್ಕೆ ಸ್ಥಾನ ಇಲ್ಲ. ಆದ ಕಾರಣನೇ ಶುಚಿ ಶುಭ್ರತ ಅಂತಕ್ಕಂಥದ್ದು ಈ ದೇವರ ಮನೆಯಲ್ಲಿ ಇರಬೇಕಾದ್ರೆ ನೀವು ಪ್ರತಿ ದಿವಸ ಸ್ನಾನ ಮಾಡಿದ ತಕ್ಷಣ ನೀವು ಕೆಲಸ ಮಾಡಿ. ನೀವು ಧೈರ್ಯ ಅಂದರೆ ಅಮ್ಮವ್ರಿಗೆ ತುಂಬ ಧೈರ್ಯ. ಯಾರನ್ನ ಏನಾರು ಮಾತಾಡಿದ್ರೆ ಸುಮ್ಮನೆ ಇರ್ತೀಯಾ ಅನ್ನೋರು ಅಷ್ಟೇ, ಅಷ್ಟೇ ಬಲೀಯವಾಯಿತು. ಅದು ಎಷ್ಟು ಮಾತುಗಳ ಒಂದು ಗತ್ತಿತ್ತು ಅಂದರೆ ಒಬ್ಬರು ಮತ್ತೆ ಮಾತಾಡೋಕ್ಕಾಗ್ತಾ ಇದ್ದಿಲ್ಲ.